ಕನ್ನಡ ಕೊರಳು ಒಗಟುಗಳು ಭಾಗ 2. ಒಗಟುಗಳು ಸರಿಯಾಗಿ ಕೇಳಿಸಿಕೊಳ್ಳಿ. 1 ನಿಮಿಷ ಕಾಲಾವಕಾಶ. ಗೊತ್ತಿಲ್ಲದೇ ಇದ್ದರೆ ಮುಂದೆ ಉತ್ತರ ತಿಳಿಯುತ್ತದೆ. ಈಗ ಒಗಟಿನ ಸಮಯ. ಇದ್ರೂ 1000 ರೂಪಾಯಿ, ಸತ್ರೂ 1000 ರೂಪಾಯಿ, ಏನದು? ಆನೆ. ಆನೆ ಇದ್ರೂ 1000 ರೂಪಾಯಿ, ಸತ್ರೂ 1000 ರೂಪಾಯಿ. ಮುಳ್ಳಮ್ಮನ ಹೊಟ್ಯಾಗ 300 ಮಕ್ಕಳು, ಇದೇನಿರಬಹುದು? ಹಲಸಿನ ಹಣ್ಣು. ಮೇಲೆ ತುಂಬ ಮುಳ್ಳು, ಒಳಗೆ ತುಂಬ ಬೀಜಗಳು. ಸಣ್ಣಾಕಿಗೆ ದೊಡ್ಡ ಮಗಳು, ದೊಡ್ಡಾಕಿಗೆ ಸಣ್ಣ ಮಗಳು, ಏನಿರಬಹುದು? ಮಾವಿನಕಾಯಿಗೆ ದೊಡ್ಡ ಬೀಜ, ಕುಂಬಳಕಾಯಿಗೆ ಸಣ್ಣ ಬೀಜ. ಇದು ಉತ್ತರ. ಮನೆ, ಮನೆಗೆರಡು ಬಾಗಿಲು, ಬಾಗಿಲ ಮುಂದೆ ಮುಚ್ಚಿದರೆ ಹಾನಿ, ಇದೇನು? ಮೂಗು ಮತ್ತು ಬಾಯಿ. ಎಲೆ ಇಲ್ಲ, ಸುಣ್ಣ ಇಲ್ಲ, ಬಣ್ಣವಿಲ್ಲ, ತುಟಿ ಕೆಂಪಾಗಿದೆ, ಮಳೆ ಇಲ್ಲ, ಬೆಳೆ ಇಲ್ಲ, ಮೈ ಹಸಿರಾಗಿದೆ, ಇದೇನು? ಹಸಿರು ಬಣ್ಣದ ಗಿಳಿ, ಕೆಂಪು ಕೊಕ್ಕಿನ ಗಿಳಿ. ಊಟಕ್ಕೆ ಕುಳಿತವರು 12 ಜನರು, ಬಡಿಸುವವರು ಇಬ್ಬರು. ಒಬ್ಬರು ಒಬ್ಬನಿಗೆ ಬಡಿಸುವಷ್ಟರಲ್ಲಿ ಇನ್ನೊಬ್ಬನು 12 ಜನಕ್ಕೂ ಬಡಿಸಿರುತ್ತಾನೆ, ಏನಿರಬಹುದು? 12 ಅಂಕಿಗಳ 2 ಮುಳ್ಳುಗಳ ಗಡಿಯಾರ ಉತ್ತರ. ಹಸಿರು ಹಾವರಾಣಿ, ತುಂಬಿದ ತತ್ರಾಣಿ, ಹೇಳದಿದ್ದರೆ ದೇವರಾಣಿ. ಕಲ್ಲಂಗಡಿ. ನೋಡಿದ್ದಕ್ಕಾಗಿ ಧನ್ಯವಾದಗಳು.